ತಂದೆ ಇಲ್ಲದ ಮಕ್ಕಳಿಗೆ ವರ್ಷಕ್ಕೆ 48,000 ರೂಪಾಯಿ ಸಿಗುವಂತ ಒಂದು ಸಹಾಯಧನ ಯೋಜನೆ ಬಗ್ಗೆ ಈಗಾಗಲೇ ನಾನು 4-5 ತಿಂಗಳ ಹಿಂದೆ ಒಂದು ವಿಡಿಯೋನ ಮಾಡಿದೆ, ಒಂದಲ್ಲ ಎರಡು ವಿಡಿಯೋನ ಮಾಡಿದೆ. ಮೊದಲನೇ ವಿಡಿಯೋದಲ್ಲಿ 24,000 ರೂಪಾಯಿ ಸಿಗುತ್ತೆ ವರ್ಷಕ್ಕೆ, ಅಂದ್ರೆ ತಿಂಗಳಿಗೆ 2,000 ರೂಪಾಯಿ ಲೆಕ್ಕದಲ್ಲಿ 24,000 ರೂಪಾಯಿ ಸಿಗುತ್ತೆ ಅಂತ ಹೇಳಿದೆ. ಆಮೇಲೆ ಗೊತ್ತಾಯ್ತು 24 ಅಲ್ಲ 48,000 ರೂಪಾಯಿ, ಅಂದ್ರೆ ತಿಂಗಳಿಗೆ 4,000 ರೂಪಾಯಿ ಲೆಕ್ಕದಲ್ಲಿ ವರ್ಷಕ್ಕೆ 48,000 ರೂಪಾಯಿ ಸಿಗುತ್ತೆ ಈ ಒಂದು ಯೋಜನೆ ಅಡಿ ಅಂತ ಗೊತ್ತಾಯ್ತು. ಸೊ ಅದರ ಬಗ್ಗೆ ಕೂಡ ನಾನು ವಿಡಿಯೋನ ಮಾಡಿದ್ದೆ. ಮೊದಲ ವಿಡಿಯೋದಲ್ಲಿ ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೆ, ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಏನೆಲ್ಲ ದಾಖಲೆಗಳನ್ನ ಕೊಡಬೇಕಾಗುತ್ತೆ, ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅನ್ನುವಂಥ ಮಾಹಿತಿಯನ್ನ ಆ ವಿಡಿಯೋದಲ್ಲಿ ಕೊಟ್ಟಿದ್ದೆ. ಆ ಎರಡು ವಿಡಿಯೋಸ್ಗಳ ಲಿಂಕನ್ನು ನಾನು ನನ್ನ ಐ ಕಾರ್ಡ್ನಲ್ಲಿ ಕೊಟ್ಟಿರ್ತೇನೆ. ಸೊ ಈ ವಿಡಿಯೋದ ಕೊನೆಯಲ್ಲಿ ಆ ವಿಡಿಯೋ ನಿಮಗೆ ಸಿಗುತ್ತೆ. ಅದು ಯಾರು ನೋಡಿಲ್ಲ ಅಂದ್ರೆ ಆ ವಿಡಿಯೋನ ನೀವು ನೋಡ್ಬೋದು. ಹಾಯ್, ಹಲೋ, ನಮಸ್ಕಾರ friends, welcome back to Technewzkannada YouTube channel. ನಾನು ಸುನೀಲ್. ಇವತ್ತು ಮತ್ತೆ ನಾನು ತಂದೆ ಇಲ್ಲದ ಮಕ್ಕಳಿಗೆ ಈ ಒಂದು 48,000 ರೂಪಾಯಿ ಸಿಗುವಂತ ಯೋಜನೆ ಬಗ್ಗೆನೇ ಇವತ್ತು ಕೂಡ ನಾನು ವಿಡಿಯೋನ ಮಾಡ್ತಾ ಇದ್ದೀನಿ. ಯಾಕಂದ್ರೆ ತುಂಬಾ ಜನ ಇದರ ಒಂದು ಲಾಸ್ಟ್ ಡೇಟ್ ಯಾವಾಗ ಅಂತ ಕೇಳಿದ್ರಿ, ಮತ್ತೊಂದಷ್ಟು ಜನ ಆ ರೀತಿ ಯಾವುದೇ ರೀತಿಯ ಯೋಜನೆ ಇಲ್ಲ, ಇದು ಫೇಕ್ ನ್ಯೂಸ್ ಅಂತ ಹೇಳಿದ್ರಿ. ಮತ್ತೊಂದಷ್ಟು ಜನ ನಾವು ನಮ್ಮ DC ಆಫೀಸಲ್ಲಿ ಹೋಗಿ ಕೇಳಿದ್ವಿ, ಆ ರೀತಿ ಯಾವುದೇ ಯೋಜನೆ ಇಲ್ಲ ಅಂತ ಹೇಳಿದ್ರು ಅಂತ ಹೇಳಿದ್ರಿ. ಸೊ ಈ ನಾನು ಈ ವಿಡಿಯೋ ಮಾಡ್ತಿರುವಂತ ಉದ್ದೇಶ ಏನಪ್ಪಾ ಅಂದ್ರೆ, ನಿಮ್ಮ ಅಕ್ಕಪಕ್ಕ ನಿಮ್ಗೆ ಗೊತ್ತಿರುವವರು ಯಾರಾದ್ರೂ ಇರ್ತಾರೆ ಮಕ್ಕಳು, ಅವರಿಗೆ ಈ ರೀತಿಯ ಒಂದು ಸಹಾಯಧನದ ಅವಶ್ಯಕತೆ ಇರುತ್ತೆ, ಅಂಥವರಿಗೆ ಈ ಒಂದು ವಿಡಿಯೋನ ತಲುಪಿಸಿ. ಆದಷ್ಟು ಜನರಿಗೆ ಈ ಒಂದು ವಿಡಿಯೋನ ತಲುಪೋದ್ರಿಂದ ಆ ಮಗು ಈ ಒಂದು ಸಹಾಯಧನ ಪಡ್ಕೊಳ್ಳೋದ್ರಿಂದ ಆ ಮಗುವಿನ ವಿದ್ಯಾಭ್ಯಾಸಕ್ಕೆ ನೀವು ಕೂಡ ಸ್ವಲ್ಪ ಸಹಾಯ ಮಾಡಿದಾಗೆ ಆಗುತ್ತೆ. ಈ ರೀತಿ ಆದ್ರೂ ನೀವು ಹಣ ಸಹಾಯ ಮಾಡಿಲ್ಲ ಅಂದ್ರೂ ಸಹ ಈ ರೀತಿ ಒಂದು ಧನ ಸಹಾಯದ ಮಾಹಿತಿಯನ್ನು ಅವರಿಗೆ ನೀಡೋದ್ರಿಂದ ನೀವು ಕೂಡ ಅವರ ಒಂದು ವಿದ್ಯಾಭ್ಯಾಸಕ್ಕೆ ಸಹಾಯ ಮಾಡಿದಾಗ ಆಗುತ್ತೆ ಅನ್ನುವಂಥ ಒಂದು ಉದ್ದೇಶದಿಂದ ನಾನು ಈ ವಿಡಿಯೋನ ಮತ್ತೆ ಮಾಡ್ತಾ ಇರುವಂಥದ್ದು. ಈ ವಿಡಿಯೋದಲ್ಲಿ ನಿಮಗೆ ಒಂದು ಅಪ್ಲಿಕೇಶನ್ ಫಾರ್ಮ್ನ ಒಂದು ಫೋಟೋ ಸಿಕ್ಕಿದೆ ನನಗೆ. ಅಪ್ಲಿಕೇಶನ್ ಫಾರ್ಮ್ ಯಾವ ಥರ ಇರುತ್ತೆ, ಅದನ್ನ ಫಿಲಪ್ ಮಾಡಿ ಏನು ಮಾಡಬೇಕು, ಹೇಗೆ ಮಾಡಬೇಕು ಅನ್ನೋ ಪ್ರತಿಯೊಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಮಾಹಿತಿ ಇಷ್ಟ ಆದರೆ ಮಾತ್ರ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ರಾಜ್ಯ ಮಕ್ಕಳ ರಕ್ಷಣಾ ನಿರ್ದೇಶನಾಲಯ, ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕ, ಪ್ರಾಯೋಜಕತ್ವ ಯೋಜನೆ ಧನ ಸಹಾಯಕ್ಕೆ ಅರ್ಜಿ. ಮೊದಲನೇದಾಗಿ ಮಗುವಿನ ಹೆಸರು ಮತ್ತು ವಿಳಾಸವನ್ನ ಹಾಕಬೇಕಾಗುತ್ತೆ. ಈ ಒಂದು ಅಪ್ಲಿಕೇಶನ್ ಅನ್ನು ಯಾರಾದ್ರೂ ಮಗುವಿನ ತಾಯಿ ಅಥವಾ ಮಗುವಿಗೆ ತಂದೆ ತಾಯಿ ಇಲ್ಲ ಅಂತ ಆದ್ರೆ ಆ ಮಗುವನ್ನು ನೋಡಿಕೊಳ್ತಾ ಇರುವಂತ ಗಾರ್ಡಿಯನ್ಗಳು ಇದನ್ನ ಫಿಲಪ್ ಮಾಡಬೇಕು. ಎರಡನೇದಾಗಿ ಮಗುವಿನ ಲಿಂಗ, ಗಂಡು ಅಥವಾ ಹೆಣ್ಣು, ಮಗುವಿನ ಜನ್ಮ ದಿನಾಂಕ, ವಯಸ್ಸು, ವಿದ್ಯಾಭ್ಯಾಸ, ವೃತ್ತಿ ತರಬೇತಿ. ಇದು ಮಗುವಿಗೆ 6 ವರ್ಷಗಳ ನಂತರ ಈ ಒಂದು ಸಹಾಯಧನ ಯೋಜನೆ ಏನಿದೆ, ಮಗುವಿಗೆ 6 ವರ್ಷ ತುಂಬಿದ ನಂತರ 18 ವರ್ಷದ ಒಳಗಿನ ಮಕ್ಕಳಿಗೆ ಮಾತ್ರ ಈ ಒಂದು ಸಹಾಯಧನ ಸಿಗುತ್ತೆ. ಹಾಗಾಗಿ ಇಲ್ಲಿ ವಿದ್ಯಾಭ್ಯಾಸ ಅದರ ಬಗ್ಗೆ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ತಂದೆ ತಾಯಿಯ ಹೆಸರು ಜೀವಂತವಾಗಿದ್ರೆ ತಂದೆ ತಾಯಿಯ ಹೆಸರನ್ನ ನೀವು ಹಾಕಿ ಜೀವಂತವಾಗಿದ್ದರೆ ಇಲ್ವೇ ಅನ್ನೋದನ್ನು ಕೂಡ ನೀವು ಇಲ್ಲಿ ಮೆನ್ಷನ್ ಮಾಡಬೇಕಾಗುತ್ತೆ. ಅಥವಾ ತಂದೆ ತಾಯಿ ಇಲ್ಲ ಅಂತ ಆದ್ರೆ ನಿಮ್ಮನ್ನು ಯಾರು ನೋಡ್ಕೊಳ್ತಾ ಇರ್ತಾರಲ್ಲ ಗಾರ್ಡಿಯನ್, ಅಂದ್ರೆ ನೀವು ಮಗುವನ್ನು ನೋಡ್ಕೊಳ್ತಾ ಇರುವಂತ ಗಾರ್ಡಿಯನ್ಗಳು ತಮ್ಮ ಹೆಸರನ್ನು ಮತ್ತು ವಿಳಾಸವನ್ನ ಇಲ್ಲಿ ಹಾಕ್ಬೇಕಾಗುತ್ತೆ. ಧರ್ಮ ಮತ್ತು ಜಾತಿ, ಮಗುವಿನ ಧರ್ಮ, ಜಾತಿ ಮತ್ತು ಯಾರ ಆ ಮಗುವಿನ ನೋಡ್ಕೊಳ್ತಾ ಇರ್ತಾರೆ ಅವರ ಒಂದು ಉದ್ಯೋಗದ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನು ಕೊಡಬೇಕಾಗುತ್ತೆ. ನಿಮ್ಮ ವಿಧಾನಸಭಾ ಕ್ಷೇತ್ರದ ಸಂಖ್ಯೆಯನ್ನು ಹಾಕ್ಬೇಕಾಗುತ್ತೆ. ನಿಮ್ಮ ವಾರ್ಷಿಕ ಆದಾಯವನ್ನ ಇಲ್ಲಿ ಮೆನ್ಷನ್ ಮಾಡಿ ಆದಾಯ ಪ್ರಮಾಣ ಪತ್ರವನ್ನು ಈ ಒಂದು ಅಪ್ಲಿಕೇಶನ್ ಜೊತೆ ಕೊಡಬೇಕಾಗುತ್ತೆ. ಮತ್ತೆ ಇಲ್ಲಿ ಕುಟುಂಬದ ಸ್ವರೂಪ, ಒಂಟಿ ತಾಯಿ, ತಂದೆ, ಪೋಷಕ, ಅಂದ್ರೆ ಸಿಂಗಲ್ ಮದರ್ಸ್ ಇರ್ತಾರಲ್ಲ ಅಂಥವ್ರು ಯಾರಾದ್ರೂ ಇದ್ರೆ, ಸಿಂಗಲ್ ಫಾದರ್ ಇರ್ತಾರಲ್ಲ ಅಂಥವ್ರು ಯಾರಾದ್ರು ಇದ್ರೆ, ಅಥವಾ ಮಗುವಿಗೆ ತಂದೆ ತಾಯಿ ಯಾರು ಇಲ್ಲ, ಯಾರು ಪೋಷಕರು ಅವರನ್ನು ಯಾರು ನೋಡ್ಕೊಳ್ತಿರ್ತಾರಲ್ಲ ಅವ್ರು ಯಾರು ಸಿಂಗಲ್ ಆಗಿದ್ರೆ ಅಂಥವ್ರು, ಮತ್ತೆ ಕಡಿಮೆ ಆದಾಯ ಹೊಂದಿದ್ರೆ, ಮಗುವನ್ನು ಓದ್ಸಕ್ಕೆ ಆಗೋದಿಲ್ಲ, ತುಂಬಾ ಕಡಿಮೆ ಆದಾಯ ಇದೆ ನಮ್ದು ಅನ್ನುವಂಥವ್ರು ಯಾರಾದ್ರೂ ಅಂಥವ್ರು, ಮತ್ತೆ ದೀರ್ಘ ಕಾಯಿಲೆಯಿಂದ ಬಳಲ್ತಾ ಇರುವಂಥವ್ರು, ಅಂದ್ರೆ ಇದು ಕ್ಯಾನ್ಸರು, ಈ ರೀತಿ HIV, ಈ ರೀತಿಯ ಒಂದಷ್ಟು ಕಾಯಿಲೆಗಳಿಂದ ಬಳಲ್ತಾ ಇರುವಂಥವ್ರು, ಅಂಗವೈಕಲ್ಯವನ್ನು ಹೊಂದಿರುವಂಥವ್ರು, ಈಗ ಕಣ್ ಕಾಣಿಸಲ್ಲ, ಕಾಲ್ ಸರಿ ಇಲ್ಲ, ಈ ರೀತಿಯ ಒಂದಷ್ಟು ದೀರ್ಘಕಾಲದ ಅಂಗವೈಕಲ್ಯವನ್ನು ಹೊಂದಿರ್ತಾರಲ್ಲ ಅಂಥವ್ರು, ಈ ಒಂದು ಅವರಿಗೆ ಇರುವಂತ ನ್ಯೂನ್ಯತೆಯ ಬಗ್ಗೆ ಇಲ್ಲಿ ಮಾಹಿತಿಯನ್ನ ನೀಡಿ ಅದರ ಒಂದು ಪ್ರಮಾಣ ಪತ್ರವನ್ನ ಕೂಡ ಈ ಒಂದು ಅಪ್ಲಿಕೇಶನ್ ಜೊತೆ ಕೊಡ್ಬೇಕಾಗುತ್ತೆ. ಮತ್ತೆ ಸಮಸ್ಯೆಯ ಹಿನ್ನೆಲೆ, ನಿಮ್ಗೆ ಯಾಕೆ ಈ ರೀತಿಯ ಸಮಸ್ಯೆ ಆಯ್ತು, ಯಾವ ರೀತಿ ಆಯ್ತು ಅನ್ನುವಂಥ ಒಂದು ಮಾಹಿತಿಯನ್ನ ಕೂಡ ಇಲ್ಲಿ ನೀವು ಕೊಡ್ಬೇಕಾಗುತ್ತೆ. ಲಗತ್ತಿಸಿದ ದಾಖಲೆಗಳು ಅಂದ್ರೆ ನಿಮ್ಮ ಒಂದು ಆದಾಯ ಪ್ರಮಾಣ ಪತ್ರವನ್ನು ಕೊಡ್ಬೇಕಾಗುತ್ತೆ. ಆ ಮಗುವಿನ ತಂದೆ ತಾಯಿ ತೀರ್ಕೊಂಡಿದ್ರೆ ಅದರ ಒಂದು ಪ್ರಮಾಣ ಪತ್ರವನ್ನು, ಮರಣ ಪ್ರಮಾಣ ಪತ್ರವನ್ನು ಕೊಡ್ಬೇಕಾಗುತ್ತೆ. ಮಗುವಿನ ತಂದೆ ತಾಯಿಗೆ ಏನಾದ್ರು ಕಾಯಿಲೆ ಇದ್ರೆ ಅದರ ಒಂದು ವೈದ್ಯಕೀಯ ಪ್ರಮಾಣ ಪತ್ರವನ್ನು ಕೊಡ್ಬೇಕಾಗುತ್ತೆ. ಇಲ್ಲಿ ಯಾವ ಉದ್ದೇಶಕ್ಕಾಗಿ ಧನ ಸಹಾಯವನ್ನು ಕೋರಲಾಗಿದೆ ಅನ್ನುವಂತ ಇದೆ. ಅಲ್ಲಿ ವಿದ್ಯಾಭ್ಯಾಸಕ್ಕಾಗಿ, ವೃತ್ತಿ ತರಬೇತಿಗಾಗಿ, ಚಿಕಿತ್ಸೆಗಾಗಿ ಅಂತ ಇದೆ. ನೀವು ಯಾವುದಕ್ಕೋಸ್ಕರ ಮಗುವಿನ ವಿದ್ಯಾಭ್ಯಾಸಕ್ಕಾಗಿ ಈ ಒಂದು ಧನ ಸಹಾಯವನ್ನು ಕೋರ್ತಾ ಇದ್ರು ಅಥವಾ ವೃತ್ತಿ ತರಬೇತಿಗೋಸ್ಕರ ಕೋರ್ತಾ ಇದ್ರು, ಚಿಕಿತ್ಸೆಗೋಸ್ಕರ ಈ ಒಂದು ಧನ ಸಹಾಯ ಬೇಕು ಅನ್ನೋದನ್ನ ನೀವಿಲ್ಲಿ ಮಾಹಿತಿಯನ್ನು ಕೊಡ್ಬೇಕಾಗುತ್ತೆ. ಮತ್ತು ಮಗುವಿನ ಕಲಿಯುತ್ತಿರುವ ತರಗತಿ, ಮಗು ಎಷ್ಟನೇ ತರಗತಿಯಲ್ಲಿ ಓದ್ತಾ ಇದೆ ಅನ್ನೋದ್ರ ಬಗ್ಗೆ ಶಾಲಾ ದೃಢೀಕರಣ ಪತ್ರವನ್ನ ಇಲ್ಲಿ ಲಗತ್ತಿಸಬೇಕಾಗುತ್ತೆ.
ಹಿಂದೆ ಯಾವುದಾದ್ರೂ ಈ ಒಂದು ವಿಷಯಕ್ಕೆ ಹಿಂದೆ ಎಲ್ಲಾದ್ರೂ ನೀವು ಸಹಾಯಧನ ಪಡೆದಿದ್ದಲ್ಲಿ ಅದರ ಬಗ್ಗೆ ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ. ಯಾವ ವರ್ಷದಲ್ಲಿ ಪಡ್ಕೊಂಡಿದ್ರಿ, ಎಷ್ಟು ಅಮೌಂಟ್ ನಿಮಗೆ ಸಹಾಯಧನ ಬಂದಿತ್ತು ಅನ್ನುವಂಥ ಮಾಹಿತಿಯನ್ನು ಕೂಡ ಇಲ್ಲಿ ನೀವು ಕೊಡ್ಬೇಕಾಗುತ್ತೆ. ನೀವು ಯಾವ ಉದ್ದೇಶಕ್ಕೋಸ್ಕರ ಈ ಒಂದು ಅರ್ಜಿಯನ್ನು ಹಾಕಿದ್ದೀರಾ, ಆ ಒಂದು ಉದ್ದೇಶಕ್ಕೋಸ್ಕರ ಬೇರೆ ಕಡೆಯಿಂದ ಎಲ್ಲಾದ್ರೂ ನೀವು ಧನ ಸಹಾಯವನ್ನ ಪಡಿತಾ ಇದ್ರೆ ಅದರ ಬಗ್ಗೆ ಕೂಡ ಇಲ್ಲಿ ಮಾಹಿತಿಯನ್ನ ಕೊಡ್ಬೇಕಾಗುತ್ತೆ. ಮತ್ತೆ ನಿಮ್ಮ ವಿಳಾಸ ಮತ್ತೆ ನಿಮ್ಮ ಕಾಂಟ್ಯಾಕ್ಟ್ ನಂಬರ್, ದೂರವಾಣಿ ಸಂಖ್ಯೆಯನ್ನ ಇಲ್ಲಿ ಹಾಕಬೇಕಾಗುತ್ತೆ. ಮತ್ತೆ ಮಗುವಿನ ಬ್ಯಾಂಕ್ ಖಾತೆಯ ವಿವರ, ಸಂಖ್ಯೆ, IFSC ಕೋಡು ಇದರ ಬಗ್ಗೆ ಕೂಡ ಇಲ್ಲಿ ನೀವು ಹಾಕಬೇಕಾಗುತ್ತೆ. ಮಗುವಿನ ಇಲ್ಲೊಂದು ಬಾಕ್ಸ್ಗಳು ಕೊಟ್ಟಿದ್ದಾರೆ, ಅಲ್ಲಿ ನೀವು ಮಗುವಿನ ಬ್ಯಾಂಕ್ ಸಂಖ್ಯೆ ಮತ್ತು IFSC ಕೋಡನ್ನು ಹಾಕಬೇಕಾಗುತ್ತೆ. ಮತ್ತು ಈ ಅರ್ಜಿಯಲ್ಲಿ ನಮೂದಿಸಿದ ಎಲ್ಲ ಮಾಹಿತಿಯು ಸತ್ಯವಾಗಿದೆ ಅಂತ ದೃಢೀಕರಣವನ್ನು ನೀವು ಮಾಡಬೇಕಾಗುತ್ತೆ. ಅರ್ಜಿದಾರ ಮಗುವಿನ ಸಹಿ, ಇಲ್ಲಿ ನೀವು ನಿಮ್ಮ ಇಲ್ಲಿ ಲೆಫ್ಟ್ ಸೈಡ್ನಲ್ಲಿ ಯಾವ ಮಗುಗೋಸ್ಕರ ನೀವು ಅರ್ಜಿಯನ್ನು ಸಲ್ಲಿಸ್ತಿದ್ರೆ ಆ ಮಗುವಿನ ಸೈನ್ ಮತ್ತು ಇಲ್ಲಿ ರೈಟ್ ಸೈಡ್ನಲ್ಲಿ ಹೆತ್ತವರ ಪೋಷಕರ ಸೈನ್ ಹಾಕಬೇಕಾಗುತ್ತೆ. ನೆಕ್ಸ್ಟ್ ಇರೋದು ಡೇಟ್ ಮತ್ತೆ ಸ್ಥಳ. ಸೊ ಇದು ಒಂದು ಅಪ್ಲಿಕೇಶನ್ ಫಾರ್ಮು. ಸೊ ಈ ಒಂದು ಅಪ್ಲಿಕೇಶನ್ ಫಾರ್ಮ್ ಏನಿದೆ ನಿಮ್ಮ ಹತ್ತಿರದ ಜಿಲ್ಲಾಧಿಕಾರಿಗಳ ಕಚೇರಿಯಲ್ಲಿ ಸಿಗುತ್ತೆ. ಕೇಳಿದ್ರೆ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಪ್ರಾಯೋಜಕತ್ವ ಯೋಜನೆ ಧನ ಸಹಾಯ ಇದೆಯಂತಲ್ಲ, ಅದರ ಒಂದು ಅರ್ಜಿ ಫಾರ್ಮ್ ಬೇಕು ಅಂದ್ರೆ ಅಲ್ಲಿ ಕೊಡ್ತಾರೆ. ನೀವು ಆ ಫಾರ್ಮ್ ಅನ್ನು ತಗೊಂಬಂದು ಅದನ್ನ ಫಿಲಪ್ ಮಾಡಿ ನಿಮ್ಮ ಮಗು ಯಾವ ತರಗತಿಯಲ್ಲಿ ಓದ್ತಾ ಇದೆ ಆ ಒಂದು ಶಾಲೆಯ ಹೆಡ್ ಮಾಸ್ಟರ್ ಅಥವಾ ಪ್ರಿನ್ಸಿಪಾಲ್ರ ಸೀಲು ಮತ್ತು ಸೈನ್ನ ಪಡ್ಕೊಂಡು ಮತ್ತೆ ನೀವು ಅದನ್ನ ನಿಮ್ಮ ಜಿಲ್ಲಾಧಿಕಾರಿಯ ಕಚೇರಿಯಲ್ಲಿ ಮತ್ತೆ ನೀವು ಅದನ್ನು ಕೊಟ್ಟು ಬರಬೇಕಾಗುತ್ತೆ. ಎಲ್ಲ ಒಂದು ದಾಖಲೆಗಳ ಸಮೇತ ನಿಮ್ಮ ಜಿಲ್ಲಾಧಿಕಾರಿಗಳ ಕಚೇರಿಗೆ ಹೋಗಿ ಅದನ್ನ ಕೊಟ್ಟು ಬರಬೇಕಾಗುತ್ತೆ. ಆ ನಂತರ ಜಿಲ್ಲಾ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಗಳು ಏನಿರ್ತಾರೆ ಅವರು ಈ ಒಂದು ಅಪ್ಲಿಕೇಶನ್ ಫಾರ್ಮ್ನ ಚೆಕ್ ಮಾಡಿ ಅದನ್ನು ಸರಿಯಾಗಿ ಪರಿಶೀಲನೆ ಮಾಡಿ ಆ ನಂತರ ಅವರು ನಿಮ್ಮ ಮನೆಗೆ ಭೇಟಿಯನ್ನು ಕೊಡ್ತಾರೆ. ನಿಮ್ಮ ಮನೆಗೆ ಭೇಟಿಯನ್ನು ಕೊಟ್ಟ ನಂತರ ಅಲ್ಲಿ ಎಲ್ಲವನ್ನ ಪರಿಶೀಲನೆ ಮಾಡಿ ಈ ಮಗುಗೆ ಈ ಒಂದು ಸಹಾಯಧನ ಕೊಡ್ಬೋದಾ ಇಲ್ವಾ ಅಂತ ಡಿಸೈಡ್ ಮಾಡಿ ಈ ಒಂದು ಅಪ್ಲಿಕೇಶನ್ನ ಪಾಸ್ ಮಾಡಬೇಕಾ ಅಥವಾ ರಿಜೆಕ್ಟ್ ಮಾಡಬೇಕಾ ಅನ್ನೋದನ್ನ ಅವರು ಡಿಸೈಡ್ ಮಾಡ್ತಾರೆ. ಒಂದು ವೇಳೆ ನಿಮ್ಮ ಮಗು ಇಂಗ್ಲಿಷ್ ಮೀಡಿಯಂನಲ್ಲಿ ಓದ್ತಿದ್ರೆ ಆ ಮಗುವಿಗೆ ಖಂಡಿತವಾಗಿ ಈ ಒಂದು ಸಹಾಯಧನ ಸಿಗೋದಿಲ್ಲ. ಕನ್ನಡ ಮೀಡಿಯಂನಲ್ಲಿ ಓದ್ತಾ ಇರುವಂಥ ಬಡ ಮಕ್ಕಳಿಗೆ ಮಾತ್ರ ಈ ಒಂದು ಸಹಾಯಧನ ಇರುವಂಥದ್ದು. ಒಂದು ವೇಳೆ ನೋಡ್ಕೊಳ್ತಾ ಇರುವಂಥ ಗಾರ್ಡಿಯನ್ಸ್ಗಳು ತುಂಬಾ ಚೆನ್ನಾಗಿದ್ದಾರೆ, ಅವ್ರಿಗೆ ಅವರ ಸ್ಥಿತಿಗತಿ ಚೆನ್ನಾಗಿದೆ ಅಂತ ಇದ್ರೂ ಕೂಡ ಅಂಥವರಿಗೂ ಕೂಡ ಈ ಒಂದು ಸಹಾಯಧನ ಸಿಗೋದಿಲ್ಲ. ನೀವು ಅರ್ಜಿ ಹಾಕಿದ್ರು ಕೂಡ ಯೂಸ್ ಇಲ್ಲ, ಸಹಾಯಧನ ಸಿಗೋದಿಲ್ಲ. ಇನ್ನು ತುಂಬಾ ಜನ ಇದರ ಒಂದು ಲಾಸ್ಟ್ ಡೇಟ್ ಬಗ್ಗೆ ಕೇಳ್ತಾ ಇದ್ರೆ, ಹಿಂದೆ ವಿಡಿಯೋ ಮಾಡಿದಾಗ್ಲೂ ಕೂಡ ನನಗೆ ಇದರ ಲಾಸ್ಟ್ ಡೇಟ್ ಬಗ್ಗೆ ಗೊತ್ತಾಗಿರ್ಲಿಲ್ಲ. ಸೊ ಈ ವಿಡಿಯೋ ಮಾಡಿದ ಸಂದರ್ಭದಲ್ಲೂ ಕೂಡ ಇದರ ಲಾಸ್ಟ್ ಡೇಟ್ ಬಗ್ಗೆ ಯಾವುದೇ ರೀತಿಯ ಒಂದು ಮಾಹಿತಿ ಇಲ್ಲ. ನನಗೇನ್ ಅನ್ಸುತ್ತೆ ಅಂದ್ರೆ, ಈ ವರ್ಷ ಒಂದಷ್ಟು ಅರ್ಜಿ, ಈ ವರ್ಷ ಎಷ್ಟು ಅರ್ಜಿ ಬಂದಿರುತ್ತೆ, ಅದರಲ್ಲಿ ಎಷ್ಟು ಜನ ಮಕ್ಕಳಿಗೆ ಕೊಡ್ಲಿಕ್ಕಾಗುತ್ತೆ ಅಷ್ಟು ಜನ ಮಕ್ಕಳಿಗೆ ಈ ವರ್ಷ ತಗೊಳ್ತಾರೆ. ನೆಕ್ಸ್ಟ್ ವರ್ಷ ಉಳಿದ ಮಕ್ಕಳಿಗೆ ನೆಕ್ಸ್ಟ್ ವರ್ಷ ಕೊಡ್ತಾರೆ. ಹಾಗೆ ಅರ್ಜಿಗಳು ಬಂದಾಗ ಎಷ್ಟು ಮಕ್ಕಳಿಗೆ ಕೊಡ್ಲಿಕ್ಕಾಗುತ್ತೆ ಅಷ್ಟು ಮಕ್ಕಳಿಗೆ ಕೊಟ್ಟು ಅದರ ನೆಕ್ಸ್ಟ್ ವರ್ಷ ಉಳಿದ ಮಕ್ಕಳಿಗೆ ಕೊಡ್ತಾರೆ, ಅಂದ್ರೆ ಅರ್ಹ ಮಕ್ಕಳಿಗೆ ಕೊಡ್ತಾರೆ ಅನ್ನುವಂಥದ್ದು ನನ್ನ ಭಾವನೆ. ಹಾಗಾಗಿನೇ ಇಲ್ಲಿ ಲಾಸ್ಟ್ ಡೇಟ್ ಬಗ್ಗೆ ಯಾವುದೇ ರೀತಿಯ ಮಾಹಿತಿಯನ್ನ ಕೊಟ್ಟಿಲ್ಲ. ನೀವು ಯಾವಾಗ ಬೇಕಾದ್ರೂ ಅಪ್ಲೈ ಮಾಡ್ಬೋದು. ನಿಮ್ಮ ಮಕ್ಕಳ ಒಂದು ಅದೃಷ್ಟ ಇದ್ರೆ, ಅಂದ್ರೆ ನಿಮ್ಮ ಮಕ್ಕಳಿಗೆ ಕೊಡ್ಬೇಕು ಅಂತ ಒಂದು ಅವರಿಗೆ ಅನ್ಸಿದ್ರೆ, ಅಥವಾ ನಿಮ್ಮ ಮಕ್ಕಳ ಒಂದು ಅಪ್ಲಿಕೇಶನ್ ಫಾರ್ಮ್ ಅವರಿಗೆ ಈ ಮಗುವಿಗೆ ಕೊಡ್ಲೇಬೇಕು ಅಂತ ಅನ್ಸಿದ್ರೆ ನಿಮ್ಮ ಮಗುವಿಗೆ ಫಸ್ಟ್ ಸಿಗುತ್ತೆ. ಇಲ್ಲ ಅಂದ್ರೆ ನೀವು ಮುಂದಿನ ವರ್ಷ ತನಕ ವೆಯ್ಟ್ ಮಾಡ್ಬೇಕಾಗುತ್ತೇನೋ. ಅದ್ರ ಬಗ್ಗೆ ಸರಿಯಾದ ಮಾಹಿತಿ ನನಗೂ ಕೂಡ ಗೊತ್ತಿಲ್ಲ. ಯಾಕಂದ್ರೆ ಲಾಸ್ಟ್ ಡೇಟ್ ಬಗ್ಗೆ ಈ ಒಂದು ಎಲ್ಲೂ ಕೂಡ ಲಾಸ್ಟ್ ಡೇಟ್ ಬಗ್ಗೆ ನಾನು ತುಂಬಾ ಹುಡುಕಿದೆ. ಸೊ ಲಾಸ್ಟ್ ಡೇಟ್ ಬಗ್ಗೆ ಎಲ್ಲೂ ಕೂಡ ಮಾಹಿತಿ, ಇದು ಒಂದು ಸಹಾಯಧನ ಯೋಜನೆಯ ಬಗ್ಗೆ, ಬೇರೆ ಸ್ಕಾಲರ್ಶಿಪ್ಗಳ ತರ ಈ ಒಂದು ಸಹಾಯಧನ ಯೋಜನೆಯ ಬಗ್ಗೆ ಎಲ್ಲೂ ಕೂಡ ಲಾಸ್ಟ್ ಡೇಟ್ ಬಗ್ಗೆ ಮಾಹಿತಿ ಇಲ್ಲ. ಸೊ ಇದಾಗಿತ್ತು ಇವತ್ತಿನ ಮಾಹಿತಿ. ಈ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾಕಂದ್ರೆ ನಾನು ಪದೇ ಪದೇ ಹೇಳ್ತಾ ಇದ್ದೀನಿ, ನಿಮಗೆ ಈ ವಿಡಿಯೋ ಯೂಸ್ಫುಲ್ ಆಗುತ್ತೋ ಇಲ್ವೋ, ಆದ್ರೆ ನಿಮಗೆ ಯಾರಾದ್ರು ಗೊತ್ತಿರ್ತಾರೆ, ಸೊ ಅಂತ ಯಾರಾದ್ರೂ ಮಗುವಿನ ಬಗ್ಗೆ ಗೊತ್ತಿರುತ್ತೆ, ಅಥವಾ ನಿಮ್ಗೆ ಈ ಮಗುಗೆ ಈ ಒಂದು ವಿಡಿಯೋದಿಂದ ಸಹಾಯ ಆಗುತ್ತೆ, ಈ ಒಂದು ಮಾಹಿತಿಯಿಂದ ಸಹಾಯ ಆಗುತ್ತೆ ಅಂತ ನಿಮ್ಗೆ ಅನ್ಸಿದ್ರೆ ಅವರ ಒಂದು ಪೋಷಕರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅಥವಾ ಅವರ ಒಂದು ಪೋಷಕರಿಗೆ ಈ ವಿಡಿಯೋನ ಮಾಹಿತಿಯನ್ನ ಹಂಚ್ಕೊಳ್ಳಿ, ಅವರಿಗೆ ತಲುಪಿಸಿ. ಆದ್ರಿಂದ ಆ ಮಗುವಿನ ವಿದ್ಯಾಭ್ಯಾಸಕ್ಕೆ ಸಹಾಯ ಆದಾಗುತ್ತೆ. ನೀವು ಕೂಡ ಆ ಮಗುಗೆ ಒಂದು ಸಣ್ಣ ಒಂದು ಸಹಾಯ ಮಾಡಿದಾಗ ಆಗುತ್ತೆ. ಆ ಮಗುವಿನ ವಿದ್ಯಾಭ್ಯಾಸವನ್ನ ಮುಂದುವರಿಸೋದಕ್ಕೆ ನೀವು ಒಂದು ಸಣ್ಣ ಸಹಾಯ ಮಾಡಿದಾಗ ಆಗುತ್ತೆ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋ ಜೊತೆಗೆ. ಅಲ್ಲಿವರೆಗೂ ಟೇಕ್ ಕೇರ್. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.